ರೈತರ ಆಸ್ತಿ ವಕ್ಫ್ ಇಲಾಖೆಗೆ, ರೈತರು ಸತ್ಯಾಗ್ರಹಕ್ಕೆ ನಿರ್ಧಾರ.
MLA ಸಾಹೇಬ್ರ, ನಮಸ್ಕಾರ ರೀ.
ನಮಸ್ಕಾರ. ಏನ್ರಿಪ್ಪ, ಎಲ್ಲಾರು ಕೂಡಿ ಬಂದಿರಿ, ಮತ್ತೇನು ಹೋರಾಟ ಮಾಡವ್ರ?
ಯಾವುದೂ ಹೋರಾಟ ಇಲ್ರಿ. ಇನ್ ಮುಂದೆ ನಾವು ರೈತರ ಯಾವುದೂ ಹೋರಾಟ ಮಾಡಬಾರ್ದು ಅನ್ಕೊಂಡ್ವಿ.
ಏ, ಹಿಂಗ್ಯಾಕಂತೀರಿ? ರೈತರ ಹೋರಾಟ ಮಾಡ್ಬೇಕು. ಹೋರಾಟ ಯಾಕೆ ಮಾಡ್ಲು ಅಂತೀರಿ? ಮತ್ತ ಈಗ ನನ್ನ ಕಡೆ ಏನ್ ಕೆಲಸ ತೆಗೆದಿರಿ?
MLA ಸಾಹೇಬ್ರ, ಅದ ರೀ, ಈಗ ನಮ್ಮ ರೈತರು ಉತ್ತಾರ ಮ್ಯಾಗ ಕಾಲಮ್ ನಂಬರ್ 11ರಾಗ ರೈತರು ಎಲ್ಲಾ ಆಸ್ತಿ ಮ್ಯಾಗ ವಕ್ಫ್ ಇಲಾಖೆ ಅಂತ ಬರತೈತ್ರಿ. ಅದ್ರ ಬಗ್ಗೆ ಮಾತಾಡಕ ನಿಮ್ ಕಡೆ ಬಂದಿದ್ದು ರೀ.
ಯಾರು ಏನ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆಸ್ತಿ ಏನ ಗೌರ್ಮೆಂಟ್ ಹೋಗಂಗಿಲ್ಲ. ಅದ್ರ ಬಗ್ಗೆ ನಾ ವಿಧಾನಸೌಧದಾಗ ಮಾತಾಡ್ತಾನ. ನೀವ್ ಯಾರು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ.
ಏ ಬ್ಯಾಡ್ರಿ, ನಿಮ್ಗೆ ಯಾಕೆ ತ್ರಾಸ? ನಾವು ರೈತರೆಲ್ಲ ಕೂಡಿ ವಿಚಾರ ಮಾಡ್ಕೊಂಡ ಬಂದಿವ್ರಿ. ನಮ್ಮ ಒಬ್ಬೊಬ್ಬರು ರೈತರ ಅಟ್ಟ ಆಸ್ತಿ ನೀವು ತಗೋಕ್ ಹೋಗ್ಬೇಡ್ರಿ. ನಮ್ ಇಡೀ ಎಲ್ಲ ಕರ್ನಾಟಕದ ರೈತರ ಆಸ್ತಿ ಎಲ್ಲ ನಿಮ್ ಗೌರ್ಮೆಂಟ್ಗೆ ತಗೊಂಡ್ ಬಿಡ್ರಿ.
ಏ, ಏನ್ ಹೇಳ್ಕದಿರಿ ನೀವ?
ಹೌದ್ರಿ, ನಮ್ಮೆಲ್ಲ ರೈತರ ಆಸ್ತಿ ಸರ್ಕಾರಕ್ಕೆ ತಗೊಂಡ್ಬಿಡ್ರಿ.
ಹಾ, ತಗೊಂಡ್ ಮುಂದ?
MLA ಸಾಹೇಬ್ರ, ಮುಂದೇನೂ ಇಲ್ರಿ. ನಿಮ್ ಕಡೆ ಅದ ಹೇಳಕ್ ಬಂದಿದ್ದು ರೀ. ನಮ್ಮ ಆಸ್ತಿ ಎಲ್ಲ ನೀವು ಸರ್ಕಾರಕ್ಕೆ ತಗೊಂಡ ಅದ ಹೊಲ್ದಾಗ ನಮ್ಗೊಂದ್ ಗೌರ್ಮೆಂಟ್ ನೌಕರಿ ಕೊಡ್ರಿ. ಎಲ್ಲಾ ಗೌರ್ಮೆಂಟ್ ನೌಕರಸ್ಥರಂಗ ನಾವು ಮುಂಜಾನೆ 10 ಗಂಟೆಗೆ ಬರ್ತೀವ್ರಿ, ಸಾಯಂಕಾಲ 5 ಗಂಟೆ ತಕ ನೀವು ಏನ್ ಕೆಲಸ ಹೇಳ್ತೀರಿ ಎಲ್ಲಾ ಕೆಲಸ ಮಾಡ್ತೀವ್ರಿ. ನಮ್ಗ ತಿಂಗಳ ತಿಂಗಳ ಪಗಾರ ಅಷ್ಟ್ ಕೊಡ್ರಿ, PF ಕೊಡ್ರಿ, ESI ಕೊಡ್ರಿ, ಗ್ರಾಚ್ಯುಟಿ ಕೊಡ್ರಿ. ನಮ್ಗ್ರ ಏನ್ ಬೇಕಾಗಿತ್ರಿ? ಎಲ್ಲಾ ನೌಕರಸ್ಥರಂಗ ನಾವು ಮುಂಜಾನೆ 10 ಗಂಟೆಗೆ ಬರ್ತೀವ್ರಿ, ಸಾಯಂಕಾಲ 5 ಗಂಟೆ ತಕ ನೀವು ಹೇಳ್ದಂಗ ಹೊಲ್ದಾಗ ಕೆಲಸ ಮಾಡ್ತೀವ್ರಿ. ನಮಗೂ PF, ESI, pension ಎಲ್ಲಾ ಕೊಡ್ರಿ. ಹೊಲ್ದಾಗ ಏನ್ ಇನ್ಕಮ್ ಬರ್ತೈತಿ ಎಲ್ಲಾ ನೀವ ತಗೋರಿ. ನಮ್ಗ ತಿಂಗಳ ತಿಂಗಳ ಪಗಾರ ಅಷ್ಟ್ ಕೊಡ್ರಿ.
ಅಂದ್ರ ನಿನ್ ಮಾತಿನ ಅರ್ಥ ಎಲ್ಲಾ ರೈತರ ಜಮೀನ ಸರ್ಕಾರ ತಗೊಳುದು, ನೌಕರಸ್ಥರಂಗ ಎಲ್ಲಾ ರೈತರಿಗೆ ನೌಕರಿ ಕೊಡುದ. ಅಂದ್ರ ನಿಮ್ ಮ್ಯಾಗ ಅಧಿಕಾರಿಗಳನ್ನಿಟ್ಟ ಬಿತ್ತನೆ ಬೀಜ, ಔಷಧ, ಗೊಬ್ಬರ, ನೀರ, ಕರೆಂಟ ಇವೆಲ್ಲಾ ಕೊಟ್ಟ 10 ಗಂಟೆಯಿಂದ 5 ಗಂಟೆ ತನಕ ನಿಮ್ ಕಡೆ ಕೆಲಸ ಮಾಡಿಸ್ಕೊಂಡ, ನೀವು ಬೆಳೆದ ಬೆಳೆ ಎಲ್ಲ ಗೌರ್ಮೆಂಟ್ ಒಪ್ಸ್ಕೊಂಡ ನಿಮಗ್ ನೌಕರಸ್ಥರಗತ್ಲೆ ತಿಂಗಳ ತಿಂಗಳ ಪೇಮೆಂಟ್ ಕೊಡೋದ. ಅಂದ್ರ ಜಮೀನುಗಳಿಗೆ ಮಾಲಕರ ಸರ್ಕಾರ, ನೀವು ಬರೀ ನೌಕರಸ್ಥರ.
ಸಾಹೇಬ್ರ, ನೀವು ಹೇಳಿದ್ ಕರೆಕ್ಟ್ ಐತಿ ನೋಡ್ರಿ.
ಸಾಹೇಬ್ರ, ಇಷ್ಟಾದ್ರ ನೀರ ಕರೆಂಟ ಸಂಬಂಧ ರೈತರು ಹೋರಾಟ ಮಾಡೋದ್ ನಿಲ್ತೈತ್ರಿ. ಯಾಕಂದ್ರ ಸರ್ಕಾರದ ನೀರ ಕರೆಂಟ ಕೊಟ್ರ ನಾವ ವ್ಯವಸಾಯ ಮಾಡ್ತೀವಿ, ನೌಕರಿ ಮಾಡ್ತೀವಿ, ಇಲ್ಲಾಂದ್ರ ಇಲ್ಲ.
ಎಲ್ಲ ಅಧಿಕಾರಿಗಳ ಮುಂದ ರೈತರ ಕೈ ಕಟ್ಟಿ ನಿಲ್ಲೋದು ತಪ್ತೈತಿ. ಯಾಕಂದ್ರ ನಮ್ದು ಏನೂ ಇರಂಗಿಲ್ರಿ, ಎಲ್ಲ ಸರ್ಕಾರದ ಇರ್ತೈತಿ.
ರೈತ ಬಡತನದಿಂದ ಹೊರಗೆ ಬಂದ ಒಂದ್ 4 ರೂಪಾಯಿ ನೋಡ್ತಾನ್ರಿ.
58 ವರ್ಷ ಆದ ಬಳಿಕ ರಿಟೈರ್ಡ್ ಆಗಾನ ಸಾವಿನ ಕಾಲಕ್ಕ ಸುಖವಾಗಿ ಸಾಯ್ಲಕ್ ಬರ್ತೈತಿ. PF pension ನಮಗೂ ಬರೋದ್ರಿಂದ ಇಷ್ಟು ದಿನ ಜನ್ಮಾರ ಯಾನ್ ಮಾಡಿ ಅಂತ ಹೇಳಿ ನಮ್ಮ ರೈತರ ಮಕ್ಕಳ ಅನ್ನೋದರ ತಪ್ತಿ.
ಮತ್ತ ಒಂದ್ ಗೇನ್ ಜಾಗಕ್ಕ ಅಣ್ಣ ತಮ್ಮ ಜಗಳಾಡೋದ, ಗಂಡ ಮನಿ ಮಾಡಿಕೊಟ್ಟ ಹೆಣ್ಮಕ್ಳ ಅಪ್ಪನ ಆಸ್ತಿಯಾಗ ಪಾಲ ಬಿಡೋದ್ರ ನಿಲ್ತೈತಿ. ಇದರಿಂದ ನಮ್ ಸಂಬಂಧಗಳು ಚಲೋ ಉಳಿತಾವ್ರಿ.
ನಾವು ರಿಟೈರ್ಮೆಂಟ್ ಆದ ಬಳಿಕ ನಮ್ಮ ಮಕ್ಕಳಿಗೆ ಅದೇ ನೌಕರಿ ಸಿಗುದ್ರಿಂದ ಮದ್ವಿ ಚಿಂತೆನೂ ತಪ್ತೈತ್ರಿ.
ಹಿಂಗ ಇದರಿಂದ ಎಷ್ಟೋ ಫಾಯ್ದಾ ನಮ್ಮ ರೈತರಿಗೆ ಇರೋದ್ರಿಂದ ನಮ್ಮ ಜಮೀನುಗಳೆಲ್ಲ ದಯಮಾಡಿ ನೀವು ಒಪ್ಸ್ಕೊಂಡ ಇದೊಂದು ಕೆಲಸ ನಮಗೆ ಮಾಡಿಕೊಡ್ರಿ. ನಮಸ್ಕಾರ ರೀ, ಬರ್ತೀವ್ರಿ.
ಹಲೋ ರೀ ಸಚಿವ್ರ, ಈಗ ರೈತರೆಲ್ಲ ನಮ್ಮ ಕಡೆ ಬಂದಿರ್ರಿ. ಈಗ ವಕ್ತದ ಏನು ಬಂದಿತ್ರಲ್ಲ ಅದು ರೈತರ ಜಮೀನ್ ಮೇಲೆ ಅದನ್ನ ತಗಸು ವಿಚಾರ ಮಾಡ್ರಿ. ಯಾಕಂದ್ರ ಮೊದಲ ರೈತರ ಟೋಪಿಗೆವ್ರ ಮತ್ತು ದೋತರ ಇದ್ರಿ, ಅವ್ರ ಮುಂದ ಎಲ್ಲ ನಮ್ಮದು ನಡೀತಿತ್ರಿ. ಈಗ ಎಲ್ಲ ರೈತರ ಭಾಳ ಶಾನೆ ಆಗಿದಾರ್ರಿ. ಅದಕ್ಕೆ ಈ ವಕ್ತದ ಏನೈತ್ರಲ್ಲ ಅದನ್ನ ತಗಸು ವಿಚಾರ ಮಾಡ್ರಿ. ಆದ್ರೂ ರೀ ನಮ್ಮ ರೈತರ ಜಮೀನನ್ನ ಬ್ಯಾಡ ಅನ್ನೋ ಪರಿಸ್ಥಿತಿದಾಗ ಬಂದಾರ್ರಿ. ಇದ ನನಗೆ ಭಾಳ ಕೆಟ್ಟ ಅನ್ಸ್ಕೈತ್ರಿ. ಅದಕ್ಕೆ ಇದನ್ನೊಂದ ಕೆಲಸ ಮಾಡಿಬಿಡ್ರಿ. ಇಡ್ರಿ.